ಹಲೋ ಫ್ರೆಂಡ್ಸ್, ನಾನಿವತ್ತು ಬೆಂಗಳೂರಿನ ಹೊಸಕೋಟೆಯ ಕಂಬಳೀಪುರ ಗ್ರಾಮದ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದೀನಿ. ಪ್ರತ್ಯಂಗಿರಾ ದೇವಿ ಅಂದರೆ ಏಷ್ಯಾ ಖಂಡದೊಳಗೆ ಅತಿ ದೊಡ್ಡ ಸ್ಟ್ಯಾಚುನ ಇವರು ನಿರ್ಮಾಣ ಮಾಡ್ಲಾಕತ್ತಾರ. ಇದ್ರ ವಿಶೇಷತೆ ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗ್ತೈತಿ ಗೈಸ್. ವಿಡಿಯೋನ ಕೊನೆವರೆಗೂ ನೋಡ್ರಿ. ಈ ಕಾಟೇರಮ್ಮ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದ್ರೆ 9 ವಾರ ಬಂದು 9 ವಾರ ಈ ಥರ ಕಾಯಿ ಕಟ್ಟೋದ್ರಿಂದ ನಿಮ್ಮ ಸಮಸ್ಯೆಗಳು ದೂರ ಆಗ್ತವ. ಮತ್ತು ನಿಮಗೇನಾದರೂ ಮಾಟ ಮಂತ್ರ, ವಶೀಕರಣ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವುದು, ಈ ಥರ ಏನಾದರೂ ಸಮಸ್ಯೆಗಳು ಕಾಡಕತ್ತಿದ್ವು ಅಂದ್ರೆ ನೀವು ಇಲ್ಲಿ ಬಂದು ಈ ಥರ ದೃಷ್ಟಿ ತೆಗೆಸ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳು ಸಿಗ್ತವ ಅನ್ನೋದು ಇಲ್ಲಿನ ಅತಿ ದೊಡ್ಡ ನಂಬಿಕೆ ಆ್ಯಂಡ್ ಅದು ನಿಜ ಕೂಡ. ಅತಿಯಾಗಿ ಮದ್ಯಪಾನ ಸೇವಿಸಿ ಮನೆಯಲ್ಲಿ ಗಲಾಟೆ ಮಾಡ್ತಾರಲ್ರಿ, ಆ ಸಮಸ್ಯೆಗಳಿಗೂ ಕೂಡ ಇಲ್ಲಿ ಪರಿಹಾರ ಐತಿ. ಅದರ ಒಂದು ಉದಾಹರಣೆ ಇಲ್ಲಿ ನೋಡ್ರಿ.
ಇದೆಲ್ಲ ಕಾಸ್ಟ್ಲಿನೇ. ಬಟ್ ಏನು ಅಂದರೆ 500 ರೂಪಾಯಿದು ಕುಡಿದ್ರೆ 50,000 ಗಂಟ ಖರ್ಚು ಮಾಡ್ಕೊಂಬರೀ ಒಂದು ದಿವ್ಸಕ್ಕೆ ಅಷ್ಟೇ.
ಡೈಲಿ ಎಷ್ಟು ಕುಡಿದಿರಿ?
ದಿವಸ ಒಂದು 6-7 ಕ್ವಾರ್ಟರ್ ಕುಡಿತಾ ಇದ್ದೆ. ಸ್ಕಿನ್ ಅಪ್ ಒಂದು ಕ್ವಾರ್ಟ್ರಿಗೆ 1000 ಚಿಲ್ಲರೆ ಸ್ಕಿನ್ ಅಪ್ ನಾನು ಕುಡಿತಿದ್ದು, ಲೋಕಲ್ಲೇ ಕುಡಿತಿರಲಿಲ್ಲ.
ಸರ್ ಇಲ್ಲಿ
ಬಟ್ ಒಂದು ದಿವಸಕ್ಕೆ 5-6 ಸಾವಿರ, ನನಗೆ 500 ರೂಪಾಯಿ ಖರ್ಚು ಮಾಡಿಕೊಂಡ್ರೆ ಬೇರೆಯವ್ರಿಗೆ 50,000 ಖರ್ಚು ಮಾಡ್ಬಿಟ್ಟು ಬರೀವಿ. ಇಷ್ಟೇ ಪ್ರಾಬ್ಲಮ್. ಎಲ್ಲ ಚೆನ್ನಾಗಿದ್ದೀವಿ ಮನೇಲಿ, ಹೆಂಡ್ತಿ ಮಕ್ಕಳು ಎಲ್ಲ ದೇವ್ರ ತಾಯಿನ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದ್ದೀವಿ. ಬಟ್ ಏನು ಅಂದರೆ ಈ ಜನಗಳ ಸವಾಸದಿಂದ ನಾವು ಹಾಳುಗೆಟ್ಟಿದ್ದೆ ಗುರುಗಳು ಹೇಳ್ದಂಗೆ. ಬಟ್ ಇಲ್ಲಿಗೆ ಬಂದಮೇಲೆ ತಾಯಿ ನಮ್ಮವ್ವ ನಮ್ಗೆ ಒಳ್ಳೇದು ಮಾಡಿದ್ದಾಳೆ. ವ್ಯವಹಾರ ವ್ಯಾಪಾರ ಶಾಪಾರ ಎಲ್ಲ ಥರದಲ್ಲೂ ಇನ್ನೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ.
ಪವರ್ ಇದೆಯಾ ಸರ್? ಇದು ಪವರ್ ಇದೆಯಾ ಔಷಧಿ?
ಹಾಂ, ಮತ್ತು ಆಮೇಲೆ ನಾನು ಮೈಸೂರಿಗೆ ಹೋಗೋ ಗಂಟನೂ ಅಷ್ಟೇ ಇದೇ ಇರ್ತದೆ. ಮತ್ತು ಊಟ ಜಾಸ್ತಿ ಸೇರಿಸ್ತದೆ, ತಿನ್ನಬೇಕು ತಿನ್ನಬೇಕು ಅನ್ನಿಸ್ತದೆ. ಆಗ ಮುಂಚೆ ಆ ಝೂಮ್ ಬೇಕಲ್ಲ ನಮಗೆ, ತೇಲಾಡಬೇಕಲ್ಲ, ಪ್ರಪಂಚ ತೋರಿಸ್ಬೇಕಲ್ಲ, ಊಟ ತಿಂಡಿನೇ ಸೇರ್ತಿರ್ಲಿಲ್ಲ. ಈಗ ಚೆನ್ನಾಗಿ.
ಸರ್, ನೀವು ಕೊಡೋ ದುಡ್ಡು ಏನಾದ್ರು ಲಾಸ್ ಅನ್ಸುತ್ತಾ ಸರ್ ನಿಮಗೆ?
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಎಲ್ಲೋ ಹೋಗುತ್ತೆ, ಎಲ್ಲೋ ಬರುತ್ತೆ ಸರ್. ಇದು 1,000 ರೂಪಾಯಿದೇನೋ, ಯಾಕೆಂದರೆ ದೇವರು ದರ್ಶನ ಸಿಗ್ತದಲ್ಲ ನಮಗೆ. ದೇವರು ಇದಾನೋ ಇಲ್ವೋ ನಮಗೆ ಗೊತ್ತಿಲ್ಲ. ಅಂದರೆ ದೇವ್ರ ರೂಪದಲ್ಲಿ ಅವ್ರು ಕೂತಿದ್ದಾರಲ್ಲ, ಇವರೇ ನಮಗೆ ದೇವರು. ದೇವರಿದೆ ಅಂತ ನಂಬಿದ್ದೀವಿ, ಆದರೆ ದೇವ್ರ ರೂಪದಲ್ಲಿ ಅವರೇ ದೇವರು ನಮಗೆ. ಇದು ನಮ್ಮ ಕಾನ್ಸೆಪ್ಟ್
ತುಂಬ ಜನ ಕುಡಿತಾರೆ ಸರ್, ಅಂಥವ್ರಿಗೆ ಏನು ಹೇಳ್ತೀರಿ ಇಲ್ಲಿ ಬಂದು ಬಿಡ್ತಾರೆ?
ಸರ್. ಖಂಡಿತವಾಗ್ಲೂ ಇಲ್ಲಿ ಒಂದ್ಸಲ ಬಂದು ನೋಡಲಿ, ಅವ್ರಿಗೆ ಗೊತ್ತಾಗುತ್ತೆ. ಇಲ್ಲಿಗೆ ಬಂದು ನೋಡಲಿ, ಗುರುಗಳ ಆಶೀರ್ವಾದ ತಗೊಳ್ಳಿ, ತಾಯಿ ಭಕ್ತಿಯಿಂದ ಬೇಡ್ಕೊಳ್ಳಿ, ಒಳ್ಳೆಯದು ಕೆಟ್ಟದ್ದು ವ್ಯಾಪಾರ ಶಾಪಾರ ಆರೋಗ್ಯ ಸಕಲ ಸೌಭಾಗ್ಯ ಎಲ್ಲ ಕೊಟ್ಟು ಗುರುಗಳ ಆಶೀರ್ವಾದದಿಂದ ಮುಂದೆ ಬರ್ಬೋದು ಜನಗಳು. ಬರಲಿ, ಇಲ್ಲಿಗೆ ತೊಂದರೆ ಇಲ್ಲ. ಅದರಲ್ಲಿ.
ಸರ್, ಇವಾಗ ಕೆಲವರು ಇಲ್ಲಿ ಬರದೆ ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತದೆ ಸರ್.
ಯಾಕೆ ಮುಂಚೆ ಎಷ್ಟು ಕುಡಿತಾ ಇದ್ರು?
ತುಂಬ ಕುಡಿತಿದ್ರು, ಆದ್ರೆ ಎಲ್ಲಿ ಬಿಡಿಸಿದ್ರು ಬಿಡ್ತಿದ್ದಿಲ್ಲ, ಇಲ್ಲಿ ಬಂದ್ಮೇಲೆ ಬಿಟ್ಟಾರ.
ಬಿಟ್ರಾ?
ಹ್ಞೂ.
ಅಂದರೆ ಎಲ್ಲಾದರೂ ಈಗ ರಿಯಾಬ್ ಸೆಂಟ್ರಲ್ಲಿ ಸೇರಿಸಿದ್ರಾ?
ಹಂಗಂದ್ರೆ
ಇಲ್ಲ ಸರ್.
ಈ ಕುಡಿತಾ ಬಿಡಿಸೋದಲ್ಲಿ ಇರುತ್ತಲ್ಲ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಾಂ ಹಾಂ.
ಒಟ್ಟು ಮನಸ್ಸಿನಿಂದ ಬಿಡ್ತಿದ್ರು, ಕುಡಿತಿದ್ರು, ಇಲ್ಲಿ ಬಂದು ಬಿಟ್ಟಾರ.
ಔಷಧಿ ಪವರ್ ಇದೆ ಅನ್ಸುತ್ತಾ?
ಹಾಂ, ಇದೆ ಸರ್.
ನೀವು ಕೊಡೋ ದುಡ್ಡು ಏನಾದರೂ ಲಾಸ್ ಆಗುತ್ತಿದೆಯಾ ಅಲ್ಲಿ?
ಇಲ್ಲ ಸರ್.
ಮುಂಚೆ ಎಷ್ಟು ಕುಡಿತಾ ಇದ್ರು ಮೇಡಮ್?
ಕುಡಿತಿದ್ರು ಸರ್, ಕುಡಿದು ಬರೀ ಜಗಳ ಆಡ್ತಿದ್ವಿ. ಇವಾಗ ಚೆನ್ನಾಗಿದೆ.
ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ನಿಮ್ಮನ್ನೆಲ್ಲ.
ಹಾಂ, ಚೆನ್ನಾಗಿ.
ಯಾಕೆ ಸರ್, ಏನು ತಲೆಗೆ ಬರ್ತಾ ಇಲ್ಲ ಕುಡಿಯೋಕೆ?
ಸರ್, ಇವಾಗೇನು ಕುಡಿಬೇಕು ಅನ್ನಿಸ್ತಾ ಇಲ್ಲ.
ಹ್ಞೂ.
ಮುಂಚೆ ಡೈಲಿ ಕುಡಿಯೋರು, ಮಧ್ಯಾಹ್ನ ಕೇಳೋಲ್ಲ, ಬೆಳಗ್ಗೆ ಕೇಳ್ತಾಯಿರಲ್ಲ, ನೈಟು ಕೇಳ್ತಾಯಿರಲ್ಲ, ಒಂದು 2.5 3 ಕ್ವಾಟ್ರ್ ಕುಡಿತಿದ್ರು. ಇಲ್ಲಿ ಬಂದು ಔಷಧಿ ಕುಡಿದ ಮೇಲೆ ಇವಾಗೇನು ಕುಡ್ದಿಲ್ಲ. ಅಂದರೆ ಅನ್ನಿಸ್ತಾ ಇಲ್ಲ ಆ ಥರ ಕುಡಿಬೇಕಂತ.
ಹೋಗ್ತಾ ಇರ್ತೀವಿ ಆದ್ರೆ 9 ವಾರ ಅಲ್ಲಿ ಹೋಗಿ ಹೇಳಿದ್ರೆ ಮಂತ್ರ ಹೇಳ್ತಾರೆ.
ನಾವು ಯಾವ ಕೋರಿಕೆಯಿಂದ ಹೇಳ್ತೀವೋ ಆ ಕೋರಿಕೆ ಇದಕ್ಕೆ ತಕ್ಕಂಗೆ ನಮ್ಮ ಅಂದ್ರೆ ಎಷ್ಟು ರೌಂಡ್ ಹಾಕ್ಬೇಕು ಆ ಥರ ಹೇಳ್ತಾರೆ.
ಹ್ಮ್. ಹಾ.
ಒಂದ್ಸತಿ ಆ ಮಂತ್ರ ಹೇಳ್ಕೊಂಡು ಅಷ್ಟು ರೌಂಡ್ ಹಾಕಿ ಕಾಯಿ ಮರ ಇರುತ್ತಲ್ಲ, ಜೋಡಿ ಮರ, ಅದಕ್ಕೆ ಕಟ್ಟಿದ್ರೆ ಅವ್ರು ಅನ್ಕೊಂಡಿರೋದು ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ನಿಮ್ಗೆ ಆಗಿದೆಯಮ್ಮ ಅನ್ಕೊಂಡಿರೋದು?
ಬರ್ತೆ, ಪರವಾಗಿಲ್ಲ, ನಡೀತಿದೆ.
ಅಂದ್ರೆ ಬಂದಾಗಿಡ್ದು ಏನಾದ್ರು ಪಾಸಿಟಿವ್ ಎನರ್ಜಿ ಬರ್ತದೆ.
ನೀವು
ಬರ್ತಿರೋದಕ್ಕೋಸ್ಕರ ಅಲ್ಲ ಇಷ್ಟು ಜನ ಇದ್ದಾರೆ.
ಮುಂದೆ ಬೇರೆ ಜನ ಬರಬೇಕು ಅಂತ ಇದ್ರೆ ಅವ್ರಿಗೆ ಏನೇ ಹೇಳಕ್ ಇಷ್ಟಪಡ್ತೀರಿ ನೀವು?
ಒಳ್ಳೇದಾಗ್ತಿದೆ, ಎಲ್ಲರೂ ಬರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ
ಓಕೆ,
Thank you.
ಅಂತ ಹೇಳ್ತೀನಿ.
thank you. ನೋಡಿದ್ರಿ ಮತ್ತೆ ಕೇಳಿದ್ರಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಂಬಿಕೆ ಫ್ರೆಂಡ್ಸ್, ನಮಗ ನಂಬಿಕೆ ಇರಬೇಕು. ಇಲ್ಲಿನ ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ ಅನ್ನದಾಸೋಹ ಮತ್ತು ಬಸ್ಸಿನ ವ್ಯವಸ್ಥೆ ಕೂಡ ಐತಿ. 9 ನಿಮಿಷಕ್ಕೊಮ್ಮೆ ಬಸ್ಸು ಇಲ್ಲಿ ಬರ್ತಾ ಇರ್ತಾವ, ಹೋಗ್ತಾ ಇರ್ತಾವ.